ರಾಜ್ಯ ಸರ್ಕಾರದ ಸಾಧನಾ ಸಮಾವೇಶ ಪ್ರಶ್ನಿಸಿ ಮೇ 20ರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಜನ ಚಳವಳಿಗಳ ಜನಾಗ್ರಹ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ HR Basavarajappa ಮಾಹಿತಿ ಕೊಟ್ಟಿದ್ದಾರೆ. ವಿದ್ಯುತ್ ಖಾಸಗೀಕರಣ, ಬಲವಂತ ಹಾಗೂ ಅನ್ಯಾಯದ ಭೂಸ್ವಾಧೀನ ಪ್ರಕ್ರಿಯೆಗಳು ರಾಜ್ಯಾದ್ಯಂತ ನಡೀತಾ ಇವೆ. ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಖಂಡಿಸಿ ಈ ಸಮಾವೇಶ ಆಯೋಜನೆ ಮಾಡಲಾಗಿದೆ ಅಂತ ಹೇಳಿ ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟರು.
ಇದ್ದಾರೆ. ಇವತ್ತು ಮುಖ್ಯವಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಕಾಂಗ್ರೆಸ್ನ 2 ವರ್ಷದ ಸಾಧನಾ ಸಮಾವೇಶವನ್ನು ಯಾವ ಪುರುಷಾರ್ಥಕ್ಕೆ ನೀವು ಮಾಡ್ತಾ ಇದ್ದೀರಿ, ಸಾಧನಾ ಸಮಾವೇಶ ಏನು ಉದ್ದೇಶಕ್ಕೆ ಮಾಡ್ತಾ ಇದ್ದೀರಿ, ಇವತ್ತು ನಿಮ್ಮ ಪ್ರಣಾಳಿಕೆಯಲ್ಲಿ ರೈತರಿಗೆ, ಕಾರ್ಮಿಕರಿಗೆ, ದಲಿತರಿಗೆ ಕೊಟ್ಟಂಥ ಆಶ್ವಾಸನೆಗಳನ್ನು 2 ವರ್ಷ ಆದ್ರೂ ಕೂಡ ಈಡೇರಿಸಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಜನ ಚಳುವಳಿಗಳ ಜನಾಗ್ರಹ ಸಮಾವೇಶವನ್ನು ನಾಳೆ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನ ಏನು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರತಿಯಾಗಿ ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಬೆಂಗಳೂರಿನಲ್ಲಿ ಜನ ಚಳುವಳಿಗಳ ಜನಾಗ್ರಹ ಸಮಾವೇಶವನ್ನು ನಾಳೆ 20ನೇ ತಾರೀಕು ಮಾಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ಸು ಅವರ ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದಿದ್ದೀವಿ ಅಂತಕ್ಕಂಥ ಗ್ಯಾರಂಟಿ ಯೋಜನೆಗಳಲ್ಲೇ ತೇಲಾಡ್ತಾ ಇದ್ದಾರೆ. ಇವರು ಸಂಪೂರ್ಣ ವಿರೋಧ ಪಕ್ಷದಾಗಿದ್ದಾಗ ಕೇಂದ್ರದಲ್ಲಿ BJP ಸರ್ಕಾರ ತಂದಂಥ ಜನ ವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ವಿರೋಧಿ ರೀತಿಗಳನ್ನು ವಿರೋಧ ಮಾಡಿದರು. ನಮ್ಮ ಗಾಂಧಿ ಭವನದಲ್ಲಿ ನಾವು ಸಭೆ ಕರೆದಾಗ ಅಲ್ಲೂ ಕೂಡ ಪ್ರಣಾಳಿಕೆಯನ್ನು ನಾವು ಜನ ಚಳವಳಿಗಳ ಪ್ರಣಾಳಿಕೆಯನ್ನು ಒಪ್ಕೊಂಡಿದ್ರು. ಇವತ್ತು ಯಾವುದೇ ಒಂದು ಅಂಶನೂ ಕೂಡ ಇವತ್ತು ಯಾವುದನ್ನು ಕೂಡ ಇವತ್ತು ಜಾರಿ ಮಾಡಲಿಲ್ಲ. 2 ವರ್ಷ ಆದ್ರೂ ಕೂಡ ಇವತ್ತು ರೈತ ವಿರೋಧಿ 3 ಕೃಷಿ ಕಾಯ್ದೆನ ವಾಪಸ್ ಪಡೀಲಿಲ್ಲ, ಖಾಸಗೀಕರಣ ಮಾಡಲ್ಲ ಅಂತಕ್ಕಂಥ ಭರವಸೆಯನ್ನು ಕೊಡಲಿಲ್ಲ. ಇವತ್ತು ಬಗರುಕುಂ ಸಾಗುವಳಿ ಹಕ್ಕುಪತ್ರ ಕೊಡ್ತಕ್ಕಂಥವ್ರಿಗೆ ಸಮಿತಿ ಮುಂದೆ ಬರದೆ ಅಧಿಕಾರಿಗಳೇ ಎಲ್ಲ ವಸ್ತು ವಜಾ ಮಾಡ್ತಾ ಇದ್ದಾರೆ. ಆಮೇಲೆ ಹಕ್ಕುಪತ್ರ ಕೊಟ್ಟಂಥವಕ್ಕೆ ಪೋಡಿ ಮಾಡ್ತಾ ಇಲ್ಲ.
ಇನ್ನು ಹಕ್ಕುಪತ್ರ ಕೊಟ್ಟು ಖಾತೆ ಪಾಣಿ ಆದಂಥವಕ್ಕೆ ನೋಟಿಸ್ ಕೊಟ್ಟು ಅರಣ್ಯ ಭೂಮಿ ಅಂತ ಹೇಳಿ ವಜಾ ಮಾಡ್ತಾ ಇದ್ದಾರೆ. ಇವತ್ತು ಭಾಳಷ್ಟು ಬೆಲೆ ಕುಸಿತ ಆಗಿದೆ, ರೈತರ ಉತ್ಪನ್ನಗಳ ಬೆಲೆ ಕುಸಿತ ಆಗಿದೆ. ಎಲ್ಲೂ ಒಂದು ಕಡೆನೂ ಕೂಡ ಚಳವಳಿ ಮಾಡಿದ್ರೂ ಕೂಡ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡ್ತಾ ಇಲ್ಲ, ವಿದ್ಯುತ್ ಶಕ್ತಿ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಇವತ್ತು ಸ್ಮಾರ್ಟ್ ಮೀಟ್ರನ್ನ ಹಾಕಿ ಖಾಸಗೀಕರಣಕ್ಕೆ ರಹದಾರಿ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಕಡೆ ಸ್ಮಾರ್ಟ್ ಮೀಟ್ರನ್ನ ಹಾಕ್ತಾ ಇದ್ದಾರೆ. ಅದರ ಉದ್ದೇಶ ಏನು ಅಂತಂದರೆ ಖಾಸಗೀಕರಣಕ್ಕೆ ಅವ್ರ ಒತ್ತಾಯ ಇದೆ, ಎಲ್ಲ ಸ್ಮಾರ್ಟ್ ಮೀಟ್ರ್ ಹಾಕ್ಕೊಡಿ ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಖಾಸಗೀಕರಣಕ್ಕೆ ಈಗಾಗಲೇ ತಯಾರಿ ನಡೀತಾ ಇದೆ. ಹೀಗೆ ಹಲವಾರು ಯಾವುದೇ ನೀರಾವರಿಗೆ ಹಣ ದೊರಕಿಸ್ಕೊಟ್ಟಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಇವತ್ತು ಏನೂ ಜಾರಿ ಮಾಡದೇ ಇರೋದ್ರಿಂದ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. BJP ತಂದಂಥ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಏನು ಭೂಮಿ ಹಣವಂತರ ಕಾರ್ಪೊರೇಟ್ ಕಂಪನಿಗಳ ಪರ ಏನು ನೀತಿಗಳನ್ನು ಜಾರಿ ಮಾಡಿದ್ರು ಅದನ್ನೇ ಇವರು ಯಥಾವತ್ತಾಗಿ ಮುಂದುವರಿಸ್ತಾ ಇದ್ದಾರೆ. ಇವರು ಕೂಡ ಕಾರ್ಪೊರೇಟ್ ಕಂಪನಿಗಳ ಪರನೇ ಇದ್ದಾರೆ ಈ ಸರ್ಕಾರನೂ ಕೂಡ. ಆದ್ದರಿಂದ ನಾವು ಸಂಪೂರ್ಣ ಈ ಸರ್ಕಾರವನ್ನು ವಿರೋಧ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಒಂದು ಚಳವಳಿನೂ ಮಾಡ್ತೀವಿ.